ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಒಂದು ಇಬ್ಬರು ಮೂರು ಜನ ಒಂದು ಕಮೆಂಟ್ ಮಾಡಿದ್ರು, ಅಲ್ಲ ನಮ್ಮ ದೇವರ ಪೂಜೆನ ಯಾವುದೋ ಒಂದು ವಿಡಿಯೋದಲ್ಲಿ ತೋರಿಸಿದಾಗ
ಅದಕ್ಕೋಸ್ಕರ ನಾನಿವತ್ತು ಆ ಬದಲಾವಣೆಯನ್ನು ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ.
ಹುಂಡಿಗೆ ಹೆಣ್ಮಕ್ಳು ದುಡ್ಡು ಹಾಕೋದು ಅಭ್ಯಾಸ ಹವ್ಯಾಸ ಅಂತ ಹೇಳ್ಬೋದು. ಈ ರೀತಿ ಎಲ್ಲ ಮಾಡಿ ಹೇಳ್ತೀನಿ ನಾನು, ಹುಂಡಿಗೆ ದುಡ್ಡು ಹಾಕ್ಬೇಕಾದ್ರೆ ಹೇಳ್ತೀನಿ. ಈ ಒಂದೆರಡು ಕಂಡೀಷನ್ಗಳು ಆ ರೀತಿ ಎಲ್ಲ ಮಾಡಿ ಹುಂಡಿನ ತುಂಬಿಸೋದ್ರಲ್ಲಿ ಅರ್ಥ ಇಲ್ಲ, ಯಾವ ರೀತಿ ಅನ್ನೋದನ್ನ ಮುಂದೆ ಹೇಳ್ತೀನಿ.
ಈ ಕಾಯಿ ಗೊತ್ತಾ ನಿಮಗೆ? ಯಾರಿಗೆಲ್ಲ ಈ ಕಾಯಿ ಗೊತ್ತು ಕಮೆಂಟ್ ಮಾಡಿ. ಈ ಕಾಯಿ
ನೋಡಿ, ಇವಾಗ 10 ನಿಮಿಷ ಆಗಿತ್ತು, ಈಗ ಆಫ್ ಮಾಡಿದ್ದೀನಿ. ಅಂದ್ರೆ ಒಂದ್ಸಲ ಹತ್ರದಲ್ಲಿ ಹಾಕಿ ತೋರಿಸ್ತೀನಿ. ನನಗೆ ಏನಾದ್ರು ತಿನ್ಬೇಕು ಅಂದಾಗ ಏನಾದ್ರು ನೆನಪು ಬರುತ್ತೆ. ಮೇಲ್ಗಡೆ ಸಿಟ್ಟೌಟಲ್ಲಿ ಕಿಟಕಿ ನೀರು ಹಾಕಿಲ್ಲ, ಮೇಲ್ಗಡೆ ಬಾಲ್ಕನಿಗೆ ಹೋಗಿ ಕೂಡ ನೀರು ಹಾಕ್ಕೊಳ್ಳೋಣ.
ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನಗೆ ನಂಬಿಕೆ ಇದೆ ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ. ಆದರೆ ಬಿಸಿಲು ಮಾತ್ರ ಸ್ವಲ್ಪ ಜಾಸ್ತಿ ಇದೆ. ವರ್ಷ ವರ್ಷಕ್ಕಿಂತ ಈ ವರ್ಷ ಬಿಸಿಲು ಜಾಸ್ತಿನೇ ಇದೆ ಅಂತ ಅನ್ನಿಸ್ತಾ ಇದೆ. ಸಖತ್ ಬಿಸಿಲು. ಇನ್ನು ಬೆಳಗ್ಗೆ 10:30 ಆಗಿದೆ. ಎಷ್ಟು ಬಿಸಿಲು ಇದೆ ಆಚೆಲಿ ಅಂದರೆ ತುಂಬ ಬಿಸಿಲಿದೆ. ನಮ್ಮ ಕಡೆನೇ ಇಷ್ಟು ಬಿಸಿಲಿದೆಯಲ್ಲ, ಧಾರವಾಡ, ಗುಲ್ಬರ್ಗ ಆ ಕಡೆ ಎಲ್ಲ ಮರಗಿಡಗಳೆಲ್ಲ ಕಡಿಮೆ, ತುಂಬ ಬಿಸಿಲಿರುತ್ತೆ. ಪಾಪ ಅವರೆಲ್ಲ ಯಾವ ರೀತಿ ಸೆಕೆನ ಅನುಭವಿಸ್ತಾ ಇರ್ತಾರೆ ಅಂತ ಯೋಚನೆ ಮಾಡಬೇಕು. ನಾನು ಇವತ್ತು ಬೆಳಗ್ಗೆ ಅಂತ ಏನಲ್ಲ, ಆಲ್ರೆಡಿ ಇವಾಗ ತಿಂಡಿ ಎಲ್ಲ ಮುಗಿಸಿದ್ದೀನಿ. ಸ್ವಲ್ಪ ಬೇರೆ ಕೆಲಸಗಳೆಲ್ಲ ಇತ್ತು, ಅದಕ್ಕೋಸ್ಕರ ನಿಮ್ಮ ಜೊತೆ ವ್ಲಾಗ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ 10:30 11 ಗಂಟೆಗೆಲ್ಲ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಪೂಜೆ ಎಲ್ಲ ಮುಗಿಸಿ ಬಂದಿದ್ದೀನಿ ನಾನು. 11 ಗಂಟೆ ಒಳಗೆ ಪೂಜೆ ಎಲ್ಲ ಆಗಿದೆ. ಪೂಜೆ ಬಗ್ಗೆ ಸ್ವಲ್ಪ ಹೇಳಬೇಕಿತ್ತು ಅಂದರೆ ನಮ್ಮನೆ ಪೂಜೆ ಬಗ್ಗೆ ನನಗೆ ವೀವರ್ಸ್ ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಒಂದಿಬ್ಬರು ಮೂರು ಜನ ಒಂದು ಕಮೆಂಟ್ ಮಾಡಿದರು. ಅಲ್ಲ, ನಮ್ಮನೆ ದೇವ್ರ ಪೂಜೆನ ಯಾವುದೋ ಒಂದು ವಿಡಿಯೋದಲ್ಲಿ ತೋರಿಸಿದಾಗ ಲಕ್ಷ್ಮಿನ ನಾನು ಕಾರ್ನರಲ್ಲಿ ಒಂದು ಗ್ಲಾಸಿಂದು ಮೂಲೆಗೆ ಕಾರ್ನರ್ ಸ್ಟ್ಯಾಂಡ್ ಹೊಡೆದಿದ್ದು ಅದ್ರ ಮೇಲೆ ಇಟ್ಟಿದ್ದೆ. ಯಾಕೆಂದರೆ ನಮ್ಮನೆ ದೇವ್ರ ಮನೆ ಸ್ವಲ್ಪ ಚಿಕ್ಕದಾಗಿದೆ, ನಾವು ಜಗತಿ, ಅದಕ್ಕೋಸ್ಕರ ಪೂಜೆ ಮಾಡೋದಕ್ಕೆಲ್ಲ ಇಕ್ಕಟ್ಟಾಗುತ್ತೆ, ತಟ್ಟೆ ಕುಂಕುಮ ಎಲ್ಲ ಇಡೋದಕ್ಕೆ ಅಂತೇಳಿ ಮೂಲೆಗೆ ಇಟ್ಟಿದ್ದೆ. ಅದನ್ನು ನೋಡಿ ಅವರು, ಮೇಡಮ್ ಆ ಲಕ್ಷ್ಮಿನ ತೆಗೆದು ಉಂಡೆ ಇಟ್ಟಿದ್ದೀನಿ ನಾನು, ಕೆಳಗೆ ಜಗತಿ ಮೇಲೆ ಉಂಡೆ ಇಟ್ಟಿದ್ದೀನಿ, ಆ ಉಂಡಿನ ತೆಗೆದು ಆ ಜಾಗಕ್ಕೆ ಲಕ್ಷ್ಮಿನ ಕೂರಿಸಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಕಮೆಂಟ್ ಮಾಡಿದರು. ನನಗೂ ಅವ್ರ ಕಮೆಂಟ್ ಯಾಕೆ ಇಷ್ಟ ಆಯಿತು, ಹೌದಲ್ವಾ, ಈ ರೀತಿ ಇಡ್ಬೋದಲ್ವಾ, ಉಂಡಿನ ತೆಗೆದು ಆ ಜಾಗಕ್ಕಿಡಿ, ಮತ್ತು ಆ ಜಾಗದಲ್ಲಿರ್ತಕ್ಕಂಥ ಲಕ್ಷ್ಮಿನ ತೆಗೆದು ಸೆಂಟ್ರಿಗೆ ಜಗತಿ ಮೇಲೆ ಇಡಿ ಅಂತ. ಹೌದು ಅನ್ನಿಸ್ತು. ಅದಕ್ಕೋಸ್ಕರ ಆ ಕಮೆಂಟ್ ಮಾಡಿರೋರಿಗೆ ನನ್ನ ಕಡೆಯಿಂದ ತುಂಬ thanks. ಯಾಕೆಂದರೆ ನಮ್ಮನೆ ದೇವ್ರ ಮನೇನೂ ಕೂಡ ನೋಡಿ ಅಬ್ಸರ್ವ್ ಮಾಡಿ ನಮಗೆ ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಸಲಹೆ ಕೊಟ್ಟರಲ್ಲ, ಅದಕ್ಕೋಸ್ಕರ ತುಂಬ ಖುಷಿ ಆಯಿತು. ಅದಕ್ಕೋಸ್ಕರ ನಾನಿವತ್ತು ಆ ಬದಲಾವಣೆಯನ್ನು ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾನು ಯಾವ ರೀತಿ ಅದನ್ನು ಬದಲಾಯಿಸ್ತೀನಿ ಮತ್ತು ಉಂಡಿಗೆ ಹೆಣ್ಮಕ್ಳು ದುಡ್ಡು ಹಾಕೋದು ಅಭ್ಯಾಸ ಹವ್ಯಾಸ ಅಂತಲೇ ಹೇಳ್ಬೋದು. ಈ ರೀತಿ ಎಲ್ಲ ಮಾಡಿ ಹೇಳ್ತೀನಿ ನಾನು. ಉಂಡಿಗೆ ದುಡ್ಡು ಹಾಕ್ಬೇಕಾದ್ರೇ ಹೇಳ್ತೀನಿ. ಈ ಒಂದೆರಡು ಕಂಡೀಷನ್ಗಳ ಆ ರೀತಿ ಎಲ್ಲ ಮಾಡಿ ಉಂಡಿನ ತುಂಬಿಸೋದ್ರಲ್ಲಿ ಅರ್ಥ ಇಲ್ಲ, ಯಾವ ರೀತಿ ಅನ್ನೋದನ್ನು ಮುಂದೆ ಹೇಳ್ತೀನಿ. ಮತ್ತು ಅದೊಂದು ಸ್ವಲ್ಪ ಹೇಳ್ತೀನಿ ನಮ್ಮನೆ ದೇವ್ರ ಮನೆಗೆ. ಮತ್ತು ದೇವ್ರ ಮನೇಲಿ ಧೂಪನ, ಮನೆಗೆ ಧೂಪ ಹಾಕಿದ್ರೆ, ಅಂದರೆ ದೇವ್ರ ಪೂಜೆ ಆದಮೇಲೆ ಧೂಪನ ಹಾಕಿದ್ರೆ ಧೂಪದ ಘಮ ಮನೆಯಲ್ಲಿ ಬಂದರೆ ಏನೆಲ್ಲ ಉಪಯೋಗ ಅನ್ನೋದನ್ನು ಕೂಡ ನಾನು ತಿಳ್ಕೊಂಡಿರೋದು ಏನಂತ ಅಂದರೆ ಧೂಪನ ಹಾಕಿದ್ರೆ ಏನಾಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ ಅನ್ನೋದನ್ನು ಪೂಜೆನೇ ಮಾಡ್ತಾ ಇವೆಲ್ಲದನ್ನು ತಿಳ್ಕೊಂಬರೋಣ ಬನ್ನಿ. ಫಸ್ಟು ದೇವ್ರ ಪೂಜೆನ ಮುಗಿಸಿ ಆಮೇಲೆ ಅಡುಗೆ ಮನೆಗೆ ಬಂದು ಅಡುಗೆ ಕೆಲಸನ ಮಾಡೋಣ. ಈಗ ದೇವ್ರ ಮನೆಗೆ ಹೋಗೋಣ.
ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ನಮ್ಮನೆ ದೇವ್ರ ಮನೇನ. ದೇವ್ರ ಮನೆಯಲ್ಲಿ ಲಕ್ಷ್ಮಿನ ನಾನು ಆ ರೀತಿ ಗ್ಲಾಸ್ ಕಾರ್ನರ್ ಮೇಲೆ ಕೂರಿಸಿದ್ದೀನಿ. ಅದನ್ನು ನಮ್ಮ ವ್ಯೂವರ್ಸ್ ಒಂದಿಬ್ಬರು ಕಮೆಂಟ್ ಮಾಡಿ, ಇಲ್ಲಿ ಕೆಳಗಡೆ ಹುಂಡಿ ಕಾಣ್ತಾ ಇದೆಯಲ್ಲ, ನಾನು ಸೇವಿಂಗ್ ಮಾಡೋದಕ್ಕೆ ಅಂತ ಹಣನ ಉಳಿತಾಯ ಮಾಡೋದಕ್ಕೆ ಅಂತ ಇಟ್ಟಿರ್ತಕ್ಕಂಥ ಹುಂಡಿ ಅಲ್ಲಿಗೆ ಇಟ್ಟು ಹುಂಡಿನ ಅಲ್ಲಿಗಿಡಿ ಅಂತ ಕಮೆಂಟ್ ಮಾಡಿದ್ದಾರೆ. ನಾನಿವತ್ತು ಆ ಕಳಸನ ತೆಗೆದು ಇವತ್ತು ಪೂಜೆ ಮಾಡ್ತಾ ಇರೋದ್ರಿಂದ ಕೆಳಗಡೆ ಅವೆರಡರ ಮಧ್ಯ ಇಡ್ತೀನಿ. ನನಗೂ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತು. ನಿಮಗೆಲ್ಲ ಯಾವ ರೀತಿ ಕಾಣಿಸ್ತಾ ಇದೆ ಅನ್ನೋದನ್ನು ಮರೆಯದಲ್ಲೇ ಕಮೆಂಟ್ ಮಾಡಿ. ಮತ್ತು ದೇವ್ರ ದೀಪ ನಮ್ಮ ಮನೇಲಿ ಈ ರೀತಿ ಬತ್ತಿ ಏರಿಸೋ ಅಂಥ ದೀಪಗಳು ಇರೋದು. ನಿಜವಾಗ್ಲೂ ಈ ರೀತಿ ದೀಪಗಳು ತುಂಬ ಚೆನ್ನಾಗಿರುತ್ತೆ. ಬತ್ತಿ ಏರಿಸೋದೊಂದು ಕಷ್ಟ ಅಂದರೆ ನೀಟಾಗಿ ದೀಪ ಜೋರಾಗಿ ಉರಿದಲೇ ಸಮಾಧಾನಕ್ಕೆ ನಾನು ಬೆಳಗ್ಗೆ ಹಚ್ಚಿದ್ರೆ ಹತ್ತತ್ರ 3 ಗಂಟೆವರೆಗೂ ತುಂಬ ಎಣ್ಣೆ ಬಿಟ್ಟರೆ ನಿಧಾನಕ್ಕೆ ಉರಿಯುತ್ತೆ. ಈ ರೀತಿ ದೀಪಗಳೇ ತುಂಬ ಚೆನ್ನಾಗಿರುತ್ತೆ. ಅದು ಬೆಳ್ಳಿದಾದರೂ ಆಗ್ಬೋದು, ಹಿತ್ತಾಳೆದಾದರೂ ಆಗ್ಬೋದು, ಶಕ್ತಿ ಇರೋರಿಗೆ ಚಿನ್ನದ್ದಾದರೂ ಆಗ್ಬೋದು, ಅವರವರ ಶಕ್ತಿ ಅನುಸಾರ ಮಣ್ಣಿಂದಾದರೂ ಆಗ್ಬೋದು. ಈ ರೀತಿ ದೀಪಗಳು ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ತೀನಿ. ಮತ್ತು ನೋಡಿ, ಈಗ ನೋಡಿ ಈ ರೀತಿ ನಾನು ಲಕ್ಷ್ಮೀ ಕಳಸನ ಕೆಳಗಡೆ ಇಟ್ಟು ನಾನು ಮತ್ತು ಕಾಮಾಕ್ಷಿ ದೀಪನ ಬೆಳಗ್ಗೆ ಸಾಯಂಕಾಲ 2 ಟೈಮು ಕೂಡ ಮನೆಯಲ್ಲಿ ಕಾಮಾಕ್ಷಿ ದೀಪ ಹಚ್ಚಿದ್ರೆ ಒಳ್ಳೆಯದು ಅಂತ ಕೆಳಗಡೆ ಇಟ್ಟಿರ್ತಕ್ಕಂಥ ಬೆಳ್ಳಿ ಕಾಮಾಕ್ಷಿ ದೀಪನ ನಾನು ಬೆಳಗ್ಗೆ ಸಾಯಂಕಾಲ ಹಚ್ಚುತ್ತೀನಿ. ಮತ್ತು ಅವೆರಡು ನಮ್ಮ ಮನೆ ದೇವ್ರ ದೀಪಗಳು, ಅವನ್ನ ಮಾತ್ರ ನಾವು ವಾರದ ದಿವಸ ಹಚ್ಚುತ್ತೀವಿ. ಇವಾಗ ಪೂಜೆ ಎಲ್ಲ ಮುಗಿಸಿದ್ದೀನಿ. ಇವಾಗ ಧೂಪ ಹಾಕೋ ಸಮಯ. ನಾನು ಅಂದ್ಕೊಂಡಿರೋದು ಧೂಪದ ಬಗ್ಗೆ ಅಷ್ಟೇನು ನನಗೆ ಅದ್ರ ಬಗ್ಗೆ ಏನೇನು ಹೆಚ್ಚಿಗೆ ಗೊತ್ತಿಲ್ಲ. ನಾನು ಅಂದ್ಕೊಂಡಿರೋದು ಮನೆಯಲ್ಲಿ ಒಂದು ಫ್ರೆಶ್ನೆಸ್ಸು ಜಾಸ್ತಿ ಆಗುತ್ತೆ ಮತ್ತು ಪಾಸಿಟಿವ್ ಎನರ್ಜಿ ಬಿಲ್ಡ್ ಆಗುತ್ತೆ ಅನ್ನೋದನ್ನು ನಾನು ಧೂಪ ಹಾಕೋದ್ರಿಂದ ಅಂದ್ಕೊಂಡಿದ್ದೀನಿ. ನೀವೆಲ್ಲ ಏನೇನು ಅಂದ್ಕೊಂಡಿದ್ದೀರಾ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ಹುಂಡಿಗೆ ಹಣನ ಮಾತ್ರ ನೀವು ನಿಮ್ಮ ಮನೆಯವರು ಆಗಲಿ ನೀವಾಗಲಿ ಏನಾದರೂ ವ್ಯವಹಾರಕ್ಕಾಗಲಿ ಮನೆ ಸಂಸಾರಕ್ಕಾಗಲಿ ಇಟ್ಕೊಂಡಿರೋ ಹಣನ ಯಾವುದೇ ಕಾರಣಕ್ಕೂ ಹುಂಡಿಯಲ್ಲಿ ಹಾಕೋ ಪ್ರಯತ್ನನ ಮಾಡಬೇಡಿ. ಯಾಕೆಂದರೆ ಖಂಡಿತವಾಗ್ಲೂ ಹಣ ಉಳಿಸೋದು ತುಂಬ ಕಷ್ಟ. ಮಧ್ಯಮ ವರ್ಗದ ಜನತೆಗಂತೂ ನಾವು ಹುಂಡೀಲಿ ಹಣ ಹಾಕ್ತೀವಿ ಅಂದರೆ ಈಗ ಹಾಕಲೇಬೇಕು, ಹುಂಡಿ ಇಟ್ಕೊಂಡಿದ್ದೀವಲ್ಲ ಅಂತೇಳಿ ಪ್ರತಿನಿತ್ಯ ಆಗಲಿ ಪ್ರತಿ ವಾರ ಆಗಲಿ ಹಾಕಲೇಬೇಕು ಅಂತ ಏನಿಲ್ಲ. ನಮ್ಮ ಹತ್ರ ಇದು ಅನಿವಾರ್ಯವಾಗಿ ದುಡ್ಡು ಬಂತಪ್ಪ, ಇದು ಏನೋ ನಾನು ಅಂದ್ಕೊಂಡಿರಲಿಲ್ಲ ಬಂತಪ್ಪ ಅನ್ನೋ ಹಣ ಬಂದಾಗ ಮಾತ್ರ ಸೇವ್ ಮಾಡಿ.
ನೋಡಿದ್ರಲ್ಲ ನಾನು ದೇವ್ರ ಮನೆಯಲ್ಲಿ ಏನೇನೆಲ್ಲ ಚೇಂಜ್ ಮಾಡಿದೆ, ನಾನು ಯಾವ ರೀತಿ ಲಕ್ಷ್ಮಿನ ಕೂರಿಸ್ದೆ ಅಂತ. ನಿಮಗೆಲ್ಲ ಈಗ ಕೂರಿಸಿದ್ದೆ ಸರಿ ಇತ್ತಾ ಇಲ್ಲ ಮೊದಲು ಕೂರಿಸಿದ್ದು ಸರಿ ಇತ್ತಾ ಅಂತ ನಿಮ್ಮ ಅನಿಸಿಕೆಗಳನ್ನೂ ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮತ್ತು ನಾನು ಹೇಳಿದ ರೀತಿ ಮಾತ್ರ ಹುಂಡಿಗೆ ದುಡ್ಡು ಹಾಕಲೇಬೇಡಿ. ಯಾಕೆಂದರೆ ತೊಂದರೆ ಮಾಡಿಕೊಂಡು ನಾವು ಕಷ್ಟಪಟ್ಟು ಆ ರೀತಿ ಎಲ್ಲ ದುಡ್ಡು ತುಂಬಿಸಿದ್ರೆ ನಮಗೆ ಈಗ ಅಂದರೆ ಸುಮ್ಮನೆ ಈಗ ಮನೆಗೆ ಬೇಕಿದ್ದನ್ನೆಲ್ಲ ದುಡ್ಡನ್ನೆಲ್ಲ ಹಾಕಿ ಹುಂಡಿನ ತುಂಬಿಸೋ ಬರದಲ್ಲಿ ಅದು ತುಂಬ ಕಷ್ಟ ಬರುತ್ತೆ. ಅದಕ್ಕೋಸ್ಕರ ನಾನು ಹೇಳಿರ್ತಕ್ಕಂಥ ರೂಲ್ಸ್ನ ಫಾಲೋ ಮಾಡಿ, ಹಣನ ಸೇವ್ ಮಾಡಿ, ಸೇವ್ ಮಾಡಬೇಡಿ ಅಂತ ಹೇಳೋದಲ್ಲ, ಸೇವ್ ಮಾಡಿ, ಈ ರೀತಿ ಮಾಡಿ ಅಷ್ಟೇ. ಈಗ ಬನ್ನಿ ಅಡುಗೆ ಮನೆಗೆ ಬಂದಿದ್ದೀನಿ. ನಿನ್ನೆ ನಮ್ಮ ಮನೆಯಲ್ಲಿ ಸ್ವಲ್ಪ ಹಣ್ಣು, ಈ ಬಿಸಿಲುಗಾಲ ಜಾಸ್ತಿ ಇರೋದ್ರಿಂದ ಊಟ ತಿಂಡಿಗಿಂತ ಹೆಚ್ಚಾಗಿ ಜ್ಯೂಸ್ಗಳು, ನೀರು, ಮಜ್ಜಿಗೆ ಈ ರೀತಿ ಜಾಸ್ತಿ ಸೇವಿಸ್ಬೇಕು. ಅದಕ್ಕೋಸ್ಕರ ಸ್ವಲ್ಪ ಫ್ರೂಟ್ಸ್ ತರಿಸಿದ್ದೆ, ಹಣ್ಣುಗಳನ್ನ. ಅಂದರೆ ಕರ್ಬೂಜ, ಕಲ್ಲಂಗಡಿ ಹಣ್ಣು ತಂದಿದ್ದಾರೆ. ಇದನ್ನೆಲ್ಲ ಸ್ವಲ್ಪ ಎತ್ತಿಡಬೇಕಿತ್ತು. ಎತ್ತಿಟ್ಬಿಟ್ಟು ಕಲ್ಲಂಗಡಿ ಹಣ್ಣನ್ನು ಹಚ್ಚಿ ಇವಾಗ ಸಣ್ಣದಾಗಿ ಹಚ್ಚಿ ಸ್ವಲ್ಪ ಮೆಣಸಿನ ಪುಡಿ, ಉಪ್ಪು ಹಾಕಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಚ್ಬಿಟ್ಟು ಸ್ವಲ್ಪ ಹೊತ್ತು ಫ್ರಿಡ್ಜ್ಗಿಟ್ಟು ತಿಂದರೆ ತಣ್ಣಗೆ, ಇನ್ನೇ ಬಿಸಿಲು ಜಾಸ್ತಿ ಆಗ್ತಾಯಿತ್ತಲ್ಲ, ಅದರಿಂದ ಬಿಸಿಲಿಗೆ 12 1 ಗಂಟೆ ಥರ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನನಗೆ ಕಲ್ಲಂಗಡಿ ಹಣ್ಣು ಅಂದರೆ ತುಂಬ ಇಷ್ಟ, ಅದಕ್ಕೆ ತರಿಸಿದ್ದೀನಿ. ಹಣ್ಣುಗಳನ್ನೆಲ್ಲ ಎತ್ತಿಟ್ಕೊಬೇಕು. ದ್ರಾಕ್ಷಿ ಮತ್ತು ನೋಡಿ ಒಂದೇ ಒಂದು ಸೀಬೆ ಹಣ್ಣು ತಂದಿದ್ದಾರೆ. ನನಗೆ ಸೀಬೆ ಹಣ್ಣು ಅಂದರೆ ಸಖತ್ತಿಷ್ಟ. ನಾನಂತೂ ಚಿಕ್ಕ ಹುಡುಗರಲ್ಲಿ ಎಷ್ಟು ತಿನ್ನಿವು ಅಂದರೆ ಮರಗಳು ಎಲ್ಲಿ ನೋಡಿದ್ರು ಸೀಬೆ ಮರ ಇರೋವು. ಈಗಂತೂ ಯಾವ ಮರವೂ ಇಲ್ಲ. ಸೀಬೆ ಹಣ್ಣು ಕೂಡ ದುಡ್ಡು ಕೊಟ್ಟು ತಿನ್ನಬೇಕಾ ಅಂತ ಅನ್ನಿಸ್ತಾ ಇದೆ. ಒಂದೇ ಒಂದು ಹಣ್ಣು ತಂದಿದ್ದಾರೆ. ಅವರು ಕೂಡ ಇಲ್ವಲ್ಲ, ಬೆಳಗ್ಗೆ ಯಾವಾಗಲಾದ್ರೂ ಅವರಿದ್ದಾಗ ಹಚ್ಚಿ ಹಚ್ಚಿ ಫ್ರಿಡ್ಜ್ಗೆ ಇಕ್ಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಅವರಿದ್ದಾಗಲೇ ಹಚ್ಚಿ ಉಪ್ಪು ಖಾರ ಹಾಕ್ಕೊಂಡು ತಿಂದ್ರಾಯ್ತು. ಮತ್ತು ಈ ಕಾಯಿ ಗೊತ್ತಾ ನಿಮಗೆ? ಯಾರಿಗೆಲ್ಲ ಈ ಕಾಯಿ ಗೊತ್ತು ಕಮೆಂಟ್ ಮಾಡಿ. ಈ ಕಾಯಿ ನಾವು ಚಿಕ್ಕ ಹುಡುಗರಲ್ಲಿ ಮರದ ಬಾದಾಮಿ ಅಂತ ನಾವು ಈ ಕಾಯಿನ ಬಾದಾಮಿ ಅಂತಲೇ ನಾವು ಈಗ ಅನ್ನೋದು, ಆ ಗಿಡನೂ ಬಾದಾಮಿ ಗಿಡ ಅಂತಲೇ ಅನ್ನೋದು. ಅದು ಸುಮ್ಮನೆ ಬಿದ್ದಿರೋದು, ನಾವು ಅದನ್ನು ಕಲ್ಲು ತಗೊಂಡು ಒಡಾಕಿ ಅದರೊಳಗಡೆ ಬಾದಾಮಿ ಥರ ಇರೋದು ತಿನ್ನಿವು. ಈಗಿನ ಕಾಲದ ಮಕ್ಕಳಿಗೆಲ್ಲ ಯಾವುದು ಗೊತ್ತಿಲ್ಲ. ಮತ್ತು ನಾವೇ ಆಚೆಗೆ ಹೋಗ್ರಿ ಆಟ ಆಡ್ರಿ ಅಂತ ಹೇಳಿರೂ ಹೋಗಲ್ಲ. ನಮ್ಮನ್ನಂತೂ ಸಂಜೆ ಕತ್ತಲೆ ಆದಮೇಲೆ ಹುಡುಕ್ಕೊಂಬರ್ಬೇಕಿತ್ತು, ಅಷ್ಟು ಆಟ ಆಡಿದ್ದೀವಿ. ನಮ್ಮಗಳ ಬಾಲ್ಯ ತುಂಬ ಚೆನ್ನಾಗಿತ್ತು. ಈಗಿನ ಕಾಲದ ಮಕ್ಕಳಿಗೆ ಯಾವ ಆಟನೂ ಗೊತ್ತಿಲ್ಲ, ಎಲ್ಲ ಮರ್ತೇ ಹೋಗ್ತಾ ಇದೆ. ನಾನಂತೂ ಮಕ್ಕಳು ಬಂದರೆ ಅವನ್ನೆಲ್ಲ ಆಡ್ಸೋಕೆ ಪ್ರಯತ್ನ ಪಡ್ತೀನಿ, ಆದರೆ ಮಕ್ಕಳಿಗೆ ಇಂಟ್ರೆಸ್ಟ್ ಇಲ್ಲ, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಹೇಗೆ ಆಡ್ಸೋಕ್ಕಾಗುತ್ತೆ? ನಿಜವಾಗ್ಲೂ ಇದು ಬಾದಾಮಿ ಕಾಯಿ ಅಂತಲೇ ಅಂತೀವಿ. ಯಾರೆಲ್ಲ ಈ ಕಾಯಿನ ತಿಂದಿದ್ದೀರಾ ನೋಡೋಣ, ಕಮೆಂಟ್ ಮಾಡಿ. ಬನ್ನಿ ಇವಾಗ ಈ ಹಣ್ಣುಗಳನ್ನೆಲ್ಲ ಎತ್ತಿಟ್ಕೊಂಡ್ಬಿಟ್ಟು ಕಲ್ಲಂಗಡಿ ಹಣ್ಣೊಂದು ಹಚ್ಚಿ ಫ್ರೂಟ್ ಸಲಾಡ್ ಮಾಡಿ ಒಂದು ಸ್ವಲ್ಪ ಫ್ರಿಡ್ಜ್ಗಿಟ್ಟು ಆಮೇಲೆ ತಿನ್ನೋಣ. ಇವಾಗ ಹಣ್ಣುಗಳನ್ನೆಲ್ಲ ಹಾಗೆ ನೆನ್ನೆನೇ ತಂದಿದ್ರು, ನಾನು ಫ್ರಿಡ್ಜ್ಗೆ ಇಟ್ಟಿರಲಿಲ್ಲ. ಇವಾಗ ಇದು ಇನ್ನೂ ಸ್ವಲ್ಪ ಹಣ್ಣಾಗಬೇಕು ಅನ್ಸುತ್ತೆ, ಗ್ರೀನೇ ಇದೆ. ನೋಡೋಣ ಅದು ಎಲ್ಲಿಗೆ ಫ್ರಿಡ್ಜ್ಗಿಡೋದು ಆಚೆ ಇಡೋದು. ಈ ಹಣ್ಣುಗಳನ್ನೆಲ್ಲ ಫ್ರಿಡ್ಜ್ಗೆ ಇಟ್ಬಿಟ್ಟು ಕಲ್ಲಂಗಡಿ ಹಣ್ಣು ಹಚ್ಚೋಣ.
ಈ ದ್ರಾಕ್ಷಿಗೆ ಉಪ್ಪು ಹಾಕಿ ಇಟ್ಟಿದ್ದೀನಿ. ಉಪ್ಪು ಹಾಕಿ ಹಾಗೆ ತಿನ್ನೋಕ್ಕೆ ನನಗೆ ಇಷ್ಟ. ಯಾವುದೇ ಹಣ್ಣುಗಳದ್ದಾಗಲಿ ನನಗೆ ಜ್ಯೂಸ್ಗಳಂದರೆ ಆಗಲ್ಲ. ಅಂದರೆ ದ್ರಾಕ್ಷಿ ಜ್ಯೂಸು, ಕಲ್ಲಂಗಡಿ ಹಣ್ಣಿನ ಜ್ಯೂಸು, ಹಲಸಿನ ಹಣ್ಣಿನ ಜ್ಯೂಸು, ಅವೆಲ್ಲ ಹಣ್ಣುಗಳು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಹಾಗೆ ನ್ಯಾಚುರಲಾಗಿ ಬಂದಿರತಕ್ಕಂಥ ಹಣ್ಣುಗಳನ್ನ, ಆಮೇಲೆ ಸೀಬೆ ಹಣ್ಣನ್ನು ಹಚ್ಚಿ ಕೂಟ್ ಮಾಡ್ತಾರೆ ಫಂಕ್ಷನ್ಗಳಲ್ಲಿ ಸೀಬೆ ಹಣ್ಣಿಂದು. ಅಷ್ಟು ಕಲರ್ ಇಲ್ಲ ಕಲ್ಲಂಗಡಿ ಹಣ್ಣು, ಟೇಸ್ಟ್ ಹೇಗಿದೆಯೋ ಗೊತ್ತಿಲ್ಲ, ರೆಡ್ಡಾಗಿ ಇರಬೇಕಿತ್ತು. ಈ ಒಳಗಡೆ ಹೇಗಿರುತ್ತೋ ಗೊತ್ತಾಗಲ್ವಲ್ಲ ನೋಡಿ, ಸ್ವಲ್ಪ ಕಲರ್ ಕಡಿಮೆ ಇದೆ. ತಂದಿದ್ದಾರಲ್ಲ, ಟೇಸ್ಟ್ ಆಮೇಲೆ ನೋಡೋಣ. ಸೀಬೆ ಹಣ್ಣಿಂದು ಸಲಾಡ್ ಬಗ್ಗೆ ಹೇಳ್ತಾ ಇದ್ದೆ. ಅದು ಹಾಗೆ ಸೀಬೆ ಹಣ್ಣೆ ಒಂದೊಂದು ಪೀಸ್ ಕೊಟ್ಬಿಟ್ರೆ ತಿನ್ಬೋದು. ಆ ಸಲಾಡ್ ಮಾಡಿ ಸೀಬೆ ಹಣ್ಣಿನ ಟೇಸ್ಟೇ ಕಳೆದಿರ್ತಾರೆ, ಅದು ಕೂಡ ನನಗೆ ಇಷ್ಟ ಆಗಲ್ಲ. ಒಬ್ಬೊಬ್ಬರು ಟೇಸ್ಟ್ ಒಂದೊಂದು ಥರ, ಅವರು ಹೊಸ ಹೊಸದಾಗಿ ಏನಾರ ಕಂಡುಹಿಡ್ಕೊಳಕ್ಕೆ ಆ ರೀತಿ ಮಾಡ್ತಾರೆ ಅನಿಸುತ್ತೆ. ನನಗೆ ಕಲ್ಲಂಗಡಿ ಹಣ್ಣು ಅಂದ್ರೆ ಎಷ್ಟು ಇಷ್ಟ ಅಂದರೆ, ಚಿಕ್ಕ ಹುಡುಗರಲ್ಲಿ ಈ ರೀತಿ ಪೀಸ್ ಮಾಡಿಕೊಟ್ಟಿರೋರಲ್ಲ ಮನೇಲಿ, ಈ ಸಣ್ಣ ಸಣ್ಣ ಪೀಸ್ ಮಾಡಿ ಈ ಥರ ಸ್ವಲ್ಪ ಉಳಿದಿರೋದಲ್ಲ, ಅದನ್ನು ಕೂಡ ಆಮೇಲೆ ತೆಗೆದು ತಿಂತಾಯಿದ್ದೆ ನಾನು. ಅಷ್ಟು ಕಲ್ಲಂಗಡಿ ಹಣ್ಣು ಅಂದ್ರೆ ಇಷ್ಟ. ನಮ್ಮ ಮನೇಲಂತೂ ನಾವು ಚಿಕ್ಕ ಮಕ್ಕಳಲ್ಲಿ ಬೆಳೆದಿದ್ದು ಕೂಡ ಬೆಳೆಯೋರು ತುಂಬ ಜಾಸ್ತಿ ಕಲ್ಲಂಗಡಿ ಹಣ್ಣು, ಕಡಲೆಕಾಯಿ ಅವನ್ನೆಲ್ಲ ಬೆಳೆಯೋರು ನಮ್ಮ ಮನೇಲಿ. ನಾವು ಚಿಕ್ಕ ಮಕ್ಕಳಲ್ಲೆಲ್ಲ ಜಾಸ್ತಿ ಈ ಥರದ ಹಣ್ಣುಗಳೇ, ಸೀಬೆ ಹಣ್ಣು, ಮನೇಲಿ ಯಾವ್ಯಾವ ಹಣ್ಣುಗಳನ್ನೆಲ್ಲ ಬೆಳೆಯೋರೋ ತರಕಾರಿನ ಅವನ್ನೆಲ್ಲ ತುಂಬ ಚೆನ್ನಾಗಿ ಜಾಸ್ತಿನೇ ತಿಂದಿದ್ದೀವಿ. ನನಗೆ ಕಲ್ಲಂಗಡಿ ಹಣ್ಣು, ಹಲಸಿನ ಹಣ್ಣು, ಈ ರೀತಿ ಹಣ್ಣು, ಸೀಬೆ ಹಣ್ಣು, ಈ ರೀತಿ ಹಣ್ಣುಗಳು ಇಷ್ಟ. ನಾನು ಅದಕ್ಕೆ ಈಗಲೂ ಕೂಡ ಅದನ್ನು ವೇಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಸ್ವಲ್ಪ ಹಣ್ಣನ್ನು ಬಿಟ್ಟು ಕಟ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಯಾಕೆಂದರೆ ನಾವು ಚಿಕ್ಕ ಮಕ್ಕಳಲ್ಲಿ ತಿಂತಾ ಇದ್ದಿದ್ದೆಲ್ಲ ನೆನಪು ಬರುತ್ತಲ್ಲ, ಹಣ್ಣು ಅದ್ರಾಗೂ ವಿಟಮಿನ್ ಇರುತ್ತಲ್ವಾ ಅಂತ ಹೇಳಿ ನಾನು ನೀಟಾಗಿ ಹಣ್ಣನ್ನು ತಕ್ಕೊಳೋದು. ಈಗೆಲ್ಲ ಕಟ್ ಮಾಡಿಬಿಟ್ಟು ಸಲಾಡ್ ರೆಡಿ ಮಾಡೋಣ. ಹಾಫ್ ರೆಡಿ ಮಾಡ್ತೀನಿ, ಇನ್ನೊಂದು ಹಾಫ್ ಹಾಗೆ ಫ್ರಿಜ್ಜಲ್ಲಿ ಇಡೋಣ, ನೆಕ್ಸ್ಟ್ ಟೈಮ್ಗಾಗುತ್ತೆ. ಸಣ್ಣದಾಗಿ ಕಟ್ ಮಾಡಿ ಫ್ರಿಜ್ಗೆ ರೆಡಿ ಮಾಡ್ತೀನಿ ಅಷ್ಟೇ.
ಇವಾಗ ಹಣ್ಣನ್ನೆಲ್ಲ ಹಚ್ಚಿಟ್ಕೊಂಡಿದ್ದಾಗಿದೆ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಹಾಗೆ ಸ್ವಲ್ಪ ಮೆಣಸಿನ ಪುಡಿನ ಸೇರಿಸಿ. ನನಗೆ ಸ್ವಲ್ಪ ಮೆಣಸಿನ ಪುಡಿನೂ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಸ್ವಲ್ಪನೇ ಹಾಕಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡಿ, ಸ್ಪೂನಲ್ಲಾದರೂ ಮಿಕ್ಸ್ ಮಾಡ್ಬೋದು, ಇಲ್ಲ ಇದೇ ರೀತಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇಟ್ಟರೆ ಎಲ್ಲ ಕಡೆ ಇದು ಸ್ಪ್ರೆಡ್ ಆಗುತ್ತೆ. ಇದು ಎಲ್ಲ ಕಡೆ ಮಿಕ್ಸ್ ಆಗೋದ್ರೊಳಗಡೆ ನಾನು ಮಜ್ಜಿಗೆನ ಕಡಿಯೋದಕ್ಕೆ ಅಂತ ಹೇಳಿ ಮಂತ್ಗೆ ಮಜ್ಜಿಗೆನ ಹಾಕೋಣ ಮಿಷಿನ್ಗೆ, ಮಜ್ಜಿಗೆ ಕಡಿಯೋ ಮಿಷಿನ್ಗೆ. ನೀವು ಎಲ್ಲ ಕಮೆಂಟ್ ಮಾಡಿ ಕೇಳಿದ್ರಿ ಮಜ್ಜಿಗೆ ಕಡಿಯೋ ಮಿಷಿನ್ನು ನೀಟಾಗಿ ಎಲ್ಲ ಹೇಳಿ ಅಂತ.
ನಾನು ಇನ್ಸ್ಟಾಗ್ರಾಮಲ್ಲಿ ಹೇಳಿದ್ದೆ, ನಾನು ಯಾವಾಗಲಾದರೂ ಲಾಂಗ್ ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ. ಇವತ್ತಿನ ವಿಡಿಯೋದಲ್ಲಿ ಮಜ್ಜಿಗೆ ಕಡೆ ಮಿಷಿನ್ ಯಾವ ರೀತಿ ಉಪಯೋಗಿಸೋದು ಅಂತ ಹೇಳ್ತೀನಿ. ಮಜ್ಜಿಗೆನ ನಾವು ಮೊಸರನ್ನ ಅರ್ಧ ಕಡ್ದು ಕುಡಿಬಾರ್ದು, ಏಕೆಂದರೆ ಜಿಡ್ಡಿನಂಶ ಜಾಸ್ತಿ ಇರೋದ್ರಿಂದ ಅದು ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದಕ್ಕೆ ಸಹಾಯ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಮಿಷನ್ಗಳನ್ನ ತಂದಿಟ್ಕೊಂಡ್ರೆ ನಾವು ಇವಾಗ ಮಂತಲ್ಲೆಲ್ಲ ಕಡಿಯೋದಿಲ್ಲ, ಈ ಥರದ ಮನೆಗಳಲ್ಲಿ ಮಂತೆಲ್ಲ ಹಾಕ್ಸಿರೋದೇ ಇಲ್ಲ. ಅದಕ್ಕೋಸ್ಕರ ನಾವೀಗ ಮಿಷಿನ್ ಬಂದಿರೋದ್ರಿಂದ ಅದರಲ್ಲಿ ನೀಟಾಗಿ 10 ನಿಮಿಷಕ್ಕೆ ಬೆಣ್ಣೆ ನೀಟಾಗಿ ಬರುತ್ತೆ. ಯಾವ ರೀತಿ ಅದನ್ನು ಹಾಕೋದು ಅನ್ನೋದನ್ನು ತೋರಿಸ್ತೀನಿ ನಾನು. ಬೇರೆ ಥರದವು ಇದ್ದಾವೆ, ಆದರೆ ಅವು ಅಷ್ಟು ಚೆನ್ನಾಗಿರಲ್ಲ, ಉಪಯೋಗಿಸೋದು ಕಷ್ಟ, ಅದನ್ನು ಹಾಕೋದು ಕಷ್ಟ. ಅದಕ್ಕೋಸ್ಕರ ಈ ರೀತಿ ಮಿಷನ್, ಇದೇ ರೀತಿ ಮಿಷಿನ್ನ ತೊಗೊಂಬರ್ರಿ. ನಾನು ತೊಗೊಂಬಂದಲ್ಲೇ 10 ವರ್ಷ ಆಗಿದೆ ಇದೇ ಮಿಷಿನ್ನು, ರಿಪೇರಿಗೆ ಬಂದಿಲ್ಲ. ಅದು ಎಷ್ಟು ಕಡಿಮೆ ಇದ್ದರೂ ಕೂಡ, 1/4 ಲೀಟ್ರು ಮೊಸರಿದ್ರೂ ಕೂಡ ಅಷ್ಟು ನೀಟಾಗಿ ಬೆಣ್ಣೆ ತಗೊಬೋದು. ನಮ್ಗೆ ಯಾವ ಪಾತ್ರೆ ಬೇಕೋ, ಆ ಚಿಕ್ಕ ಪಾತ್ರೆ ಬೇಕು ಅಂದರೆ ಚಿಕ್ಕ ಪಾತ್ರೆ ಇಡ್ಬೋದು, ದೊಡ್ಡ ಪಾತ್ರೆ ಬೇಕು ಅಂದರೆ ದೊಡ್ಡ ಪಾತ್ರೆ ಇಡ್ಬೋದು. ಇದನ್ನು ಯಾವ ರೀತಿ ಹಾಕೋದು ಅಂತ ಹಾಕ್ತಲೇ ಹೇಳ್ಬಿಡ್ತೀನಿ ನೋಡಿ. ಈ ರೀತಿ ಇರುತ್ತೆ ಮಿಷಿನ್ನು. ಇಲ್ಲಿ ಈಗ ನಾವು ಮಂತ್ನ ಫಿಕ್ಸ್ ಮಾಡಬೇಕು. ಇದು ಹೈಟ್ ಬೇಕು ಅಂದರೆ ಹೈಟು ನೋಡಿ, ಈ ರೀತಿ ಹೈಟ್ ಬೇಕು ಅಂದರೆ ಹೈಟ್ ಮಾಡ್ಕೊಬೋದು, ಬೇಡ ಅಂದರೆ ಕಡಿಮೆ ಮಾಡ್ಕೊಬೋದು. ಈ ರೀತಿ ಥ್ರೆಡ್ ಇರುತ್ತೆ ನೋಡಿದ್ರಲ್ವಾ. ಇವಾಗ ಮಜ್ಜಿಗೆ ಹಾಕೋಣ. ನಾನು ಅಲ್ಲೇ ಆಲ್ರೆಡಿ ಬಾಕ್ಸ್ ಹಾಕಿಟ್ಟಿದ್ದೀನಿ, ಅದನ್ನ ಯಾವ ರೀತಿ ಹಾಕೋದಂತ ಇಲ್ಲಿ ಹೇಳ್ಬಿಡ್ತೀನಿ ನೋಡಿ. ಈ ರೀತಿ ಮಂತ್ ಇರುತ್ತೆ. ಈ ಮಂತನ್ನು ತೋರಿಸ್ತೀನಿ ನಾನು ಆಮೇಲೆ, ಮಂತ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಈಗ ಹಾಕ್ತೀನಿ ಮಜ್ಜಿಗೆನ. ಬೆಣ್ಣೆ ಬಂದಮೇಲೆ ನಾನು ನೀಟಾಗಿ ಮಂತ್ ತೋರಿಸ್ತೀನಿ. ಈ ರೀತಿ ಫಿಕ್ಸ್ ಮಾಡಿಬಿಟ್ಟು, ಥ್ರೆಡ್ ಇರುತ್ತೆ ಇಲ್ಲಿ, ಫಿಕ್ಸ್ ಮಾಡಿಬಿಟ್ಟು ಚಿಕ್ಕದು ಬೇಕು ಅಂದರೆ ಇನ್ನೂ ಚಿಕ್ಕದು ಇಟ್ಕೊಬೋದು. ಸ್ವಲ್ಪ ಮುಕ್ಕಾಲು ಭಾಗ ಸ್ವಲ್ಪ ಗ್ಯಾಪ್ ಇರಬೇಕು, ಯಾಕೆಂದರೆ ಆಚೆ ಸಿಡಿಬಾರ್ದು ಅಂತ ಅಷ್ಟೇ. ನೋಡಿ, ಈ ರೀತಿ ಸ್ಟಾರ್ಟ್ ಆಗಿದೆ. ಇನ್ನೊಂದು 10 ನಿಮಿಷ ಈ ರೀತಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ 10 ನಿಮಿಷ ಬೆಣ್ಣೆ ಬರೋವರೆಗೂ ವೆಯ್ಟ್ ಮಾಡೋಣ. ಆಮೇಲೆ ಯಾವ ರೀತಿ ಬೆಣ್ಣೆ ಬಂದಿದೆ ಅಂತ ನೀಟಾಗಿ ಮಿಷಿನ್ನು ಬೆಣ್ಣೆ ಎಲ್ಲದನ್ನೂ ತೋರಿಸ್ತೀನಿ. 10 ನಿಮಿಷ. ಇವಾಗ 10 ನಿಮಿಷ ಆಗಿತ್ತು, ಈಗ ಆಫ್ ಮಾಡಿದ್ದೀನಿ. ಅಂದರೆ ಒಂದ್ಸರಿ ಹತ್ರದಲ್ಲಿ ಹಾಕಿ ತೋರಿಸ್ಬಿಡ್ತೀನಿ. 10 ನಿಮಿಷಕ್ಕೆ ಬೆಣ್ಣೆ ನೋಡಿ ಯಾವ ರೀತಿ ಬಂದಿದೆ ಅಂತ.
ನೋಡಿ, ಒಂದು ಸ್ವಲ್ಪನೂ ಜಿಡ್ಡು ಅದು ಆ ಮೊಸರಲ್ಲಿ ಉಳಿಯಲ್ಲ, ಆ ರೀತಿ ಮಜ್ಜಿಗೆ ಬರುತ್ತೆ ನೋಡಿ. ಅದರೊಳಗಡೆನೆ ತುಂಬ ಚೆನ್ನಾಗಿದೆ ಈ ಮಿಷಿನ್ನು. ನಾನು ತಗೊಂಡಾಗ ಇದು 1200 ರೂಪಾಯಿ. ಇವಾಗ ಎಷ್ಟು ಆಗಿರುತ್ತೆ ಅಂತ ಗೊತ್ತಿಲ್ಲ. ಒಂದು ಸರಿ ನೀವೊಂದು ಸರಿ ಬೇಕಿದ್ದವರು ಕೇಳಿ ನೋಡೋಣ. ಇಲ್ಲಿ ಗುಬ್ಬಿಲಿ ಎಲ್ಲಿ ಸಿಗುತ್ತೆ ಅಂತ ನಾನು ಹೇಳ್ತೀನಿ, ಕಮೆಂಟ್ ಮಾಡಿದ್ರೆ. ಇವಾಗ ಮಜ್ಜಿಗೆ ಕೂಡ ಕಡ್ದಿದ್ದಾಯಿತು. ಈಗ ಕಲ್ಲಂಗಡಿ ಹಣ್ಣು ತಿನ್ನೋಣ. ನಂಗೆ ಜಾಸ್ತಿ ಹೊತ್ತು ಕಲ್ಲಂಗಡಿ ಹಣ್ಣನ್ನ ಕಾಯಿಸೋಕ್ಕೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಇದನ್ನು ಫ್ರಿಡ್ಜ್ಗೆ ಇಟ್ಬಿಟ್ಟು, ನಮ್ಮನೆಯವ್ರು ಕೂಡ ಇನ್ನೂ ಬಂದಿಲ್ಲ, ನಿಮಗೆ ತೋರಿಸೋದಕ್ಕೆ ಅಂತ ಎರಡಕ್ಕೆ ಹಾಕ್ದೆ, ಎರಡನ್ನೂ ನಾನೇ ತಿಂದ್ಬಿಡ್ತೀನಿ. ಏಕೆಂದರೆ ಅವ್ರು ಫ್ರಿಡ್ಜ್ಗೆ ಇಟ್ಟಿದ್ದೀನಿ, ಅವ್ರು ಬಂದಾಗ ಕೊಟ್ಟರಾಯಿತು. ಈಗ ಇವೆರಡನ್ನು ನಾನೇ ತಿಂತೀನಿ. ಸಾಂಬಾರು ಏನು ಮಾಡೋದು ನೋಡೋಣ. ಏನಾದರೂ ತಿನ್ನಬೇಕು ಅಂದಾಗಲೇ ಏನಾದರೂ ನೆನಪು ಬರುತ್ತೆ. ಮೇಲ್ಗಡೆ ಸಿಟೌಟಲ್ಲಿ ಗಿಡಗಳಿಗೆ ನೀರು ಹಾಕಿಲ್ಲ, ಮೇಲ್ಗಡೆ ಬಾಲ್ಕನಿಗೆ ಹೋಗಿ ಸ್ವಲ್ಪ ನೀರು ಹಾಕ್ಬಿಟ್ಟು ಬರೋಣ ಬನ್ನಿ ನೀವು. ಈ ಬಿಸಿಲಲ್ಲಿ ಸಿಟೌಟಲ್ಲಿ ಕುತ್ಕೊಂಡು ಈ ಕಲ್ಲಂಗಡಿ ಹಣ್ಣು ತಿಂತಾ ಇದ್ರೆ.
ಬೇಸಿಗೆ ಕಾಲ ಈಗ ಶುರುವಾಗಿದೆ, ಆದರೆ ನಮಗೆ ಎಷ್ಟೋ ತಿಂಗಳಾಗಿದೆಯೇನೋ ಬೇಸಿಗೆ ಶುರುವಾಗಿ ಇನ್ನೂ ಹಾಗಾಗಿದೆ. ಇನ್ನೂ ಯುಗಾದಿ ಕಳೆದು ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಗಿಡಗಳನ್ನು ಕಾಪಾಡೋದಂತೂ ಸಖತ್ ಕಷ್ಟ ಈ ಬಿಸಿಲಲ್ಲಿ. ಡೈಲಿ ದಿನ ಬಿಟ್ಟು ದಿನ ನಾನು ಪಾಟಲ್ಲಿರ್ತಕ್ಕಂಥ ಗಿಡಗಳಿಗೆ ನೀರು ಹಾಕ್ತೀನಿ. ಆದರೂ ಅವುಗಳು ಯಾವಾಗಲೂ ಫ್ರೆಶ್ಶಾಗೇ ಇರೋದಿಲ್ಲ, ಬಾಡ್ದಾಗೆ ಇರ್ತವೆ. ಏನು ಮಾಡೋಕ್ಕಲ್ಲ, ನಾನು ಮೇಲ್ಗಡೆ ಸಿಟೌಟಲ್ಲಿ ಹಾಕಿದ್ದೀನಿ, ಕೆಳಗಡೆ ಸಿಟೌಟಲ್ಲಿ ಹಾಕಿದ್ದೀನಿ, ಮನೆ ಆಚೆ ಇದ್ದಾವೆ. ಬೇಸಿಗೆ ಕಾಲದಲ್ಲಂತೂ ಅವನ್ನ ಚೆನ್ನಾಗಿ ನೋಡೋದಕ್ಕೆ ಚೆನ್ನಾಗಿ ಕಾಣೋಂಗೆ ಮಾಡೋದು ತುಂಬಾ ಕಷ್ಟ. ಅವನ್ನ ಬದುಕಿಸ್ಕೊಬೋದು, ಮಳೆಗಾಲದಲ್ಲಿ ಚೆನ್ನಾಗಿ ಕಾಣೋಂಗೆ ಮಾಡ್ಕೊಬೋದು. ನಾನೀಗ ಕಲ್ಲಂಗಡಿ ಹಣ್ಣೆಲ್ಲ ತಿಂದಿದ್ದಾಯಿತು. ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ನಾನು ಅಂತರಗಂಗೆ ಗಿಡನೂ ಕೂಡ ಇಲ್ಲಿ ಇಟ್ಕೊಂಡಿದ್ದೀನಿ. ಅದ್ರ ನೀರು ಕೂಡ ದಿನ ಅನ್ನೋದ್ರೊಳಗೆ 2 ಟಬ್ಬು ಖಾಲಿಯಾಗಿರುತ್ತೆ ಪ್ರತಿದಿನ. ಅದರಲ್ಲಿ 2 ಟಬ್ಬು ಖಾಲಿಯಾಗುತ್ತೆ. ಎಷ್ಟು ಬಿಸಿಲಿರ್ಬೋದು ಲೆಕ್ಕ ಹಾಕಿ ನೋಡೋಣ. ನನಗೆ ವಿಡಿಯೋದಲ್ಲಿ ಇದು ಸಿಟೌಟ್ ಆಗಿರೋದ್ರಿಂದ ನಾನು ಅಲ್ಲೇ ಮಾತಾಡೋಣ ಅಂತ ಅಂದ್ಕೊಂಬಂದೆ, ಯಾಕೆಂದರೆ ಎಡಿಟಿಂಗ್ ಸುಲಭ ಆಗುತ್ತೆ ಅಂತ. ಆದರೆ ಅದೇನೋ ವಿಡಿಯೋ ಆಚೆ ಯಾರಾದರೂ ಕೇಳಿಸ್ಕೊಂಡ್ರೆ ಅನ್ನೋದು ಇನ್ನೂ ಅದು ನನಗೆ ದೂರ ಆಗೇ ಇಲ್ಲ. ಅದಕ್ಕೋಸ್ಕರ ನಾನು ಬ್ಯಾಕ್ಗ್ರೌಂಡ್ ವಾಯ್ಸ್ನ ಕೊಡ್ತಾಯಿದ್ದೀನಿ ಇಲ್ಲಿ. ನನ್ನ ಗಿಡಗಳನ್ನ ಯಾವಾಗಲಾದರೂ ಇನ್ನೊಂದು ಸರಿ ಸಿಟೌಟಲ್ಲಿರ್ತಕ್ಕಂಥ ಗಿಡಗಳನ್ನೆಲ್ಲ ತೋರಿಸ್ತೀನಿ. ಯಾಕೆಂದರೆ ಇವತ್ತು ನೀರು ಹಾಕೋದನ್ನು ಮಾತ್ರ ನಾನು ಶೇರ್ ಮಾಡೋಣ ಅಂತ ಬಂದಿದ್ದೀನಿ.
ಇದು ನಾನು ಕೆಲವೊಂದು ಸರಿ ತೋರಿಸಿದ್ದೀನಿ ಅನಿಸುತ್ತೆ ನಮ್ಮ ಹಿಂದಿನ ವಿಡಿಯೋಗಳಲ್ಲಿ, ಅಷ್ಟು ನೆನಪಿಲ್ಲ. ಚೇಂಜ್ ಆಗ್ತಾ ಇರ್ತವೆ, ಸ್ವಲ್ಪ ಗಿಡಗಳು ಹೋಗ್ತಾ ಇರ್ತವೆ, ಹೊಸ್ದಾಗಿ ಗಿಡಗಳನ್ನ ತಂದು ಹಾಕ್ತಾ ಇರ್ತೀನಿ, ಹಾಗಾಗಿ ಚೇಂಜ್ ಇರುತ್ತೆ, ತೋರಿಸ್ಬೋದು.
ಈಗ ಅಲ್ಲಿ ಸಿಟೌಟಲ್ಲಿ ನೀರು ಹಾಕಿದ್ದೆಲ್ಲ ಆಯಿತು. ಇನ್ನೊಂದು ಸರಿ ಯಾವಾಗಲಾದರೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು ಯಾವ್ಯಾವುದೆಲ್ಲ ಹೂವಿನ ಗಿಡ ಅಂದರೆ ಶೋ ಪ್ಲ್ಯಾಂಟ್ ಇದೆ ನನ್ನ ಸಿಟೌಟಲ್ಲಿ ಅಂತ. ಈಗ ಇಲ್ಲಿಂದ ನೀರು ಹಾಕಿ ಇವಾಗ ಕೆಳಗಡೆ ಹೋಗಿ ಇಲ್ಲೆಲ್ಲ ಅಡಿಕೆ ಗೋಟನ್ನು ಸಸಿ ಮಾಡೋದಕ್ಕೆ ಅಂತ, ಅಡಿಕೆ ಸಸಿ ಪ್ಯಾಕ್ ಮಾಡೋದಕ್ಕೆ ಅಂತ ಅಡಿಕೆ ಗೋಟನ್ನು ಮೊಳಕೆ ಮಾಡೋದಕ್ಕೆ ಇಟ್ಟಿದ್ದೀವಿ. ಅವು ಕೂಡ ನೀರು ಹಾಕಿರಲಿಲ್ಲ. ಒಳಗಡೆ ಇರೋವಕ್ಕೆಲ್ಲ ನಿನ್ನೆ ಮೊನ್ನೆ ಹಾಕಿದ್ದೆ. ಮನೆ ಒಳಗಡೆ ಇರೋಕ್ಕೆ ಇವತ್ತು ಬೇಕಿರಲ್ಲ, ಮನೆ ಅಲ್ಲಿ ಆಚೆ ಹೋಗಿ ನೀರು ಹಾಕೋಣ.
ಬನ್ನಿ
ಅದು ಡೈಲಿ ದಿನಕ್ಕೆ 2-3 ಸಲ ಹಾಕಬೇಕು ಅಡಿಕೆ ಸಸಿ ಮೊಳಕೆ ಬರೋದಕ್ಕೆ. ಇಲ್ಲ ನೆಲಕ್ಕೆ ಊರು ಬಿಡಬೇಕು. ಇನ್ನೂ ನೆಲಕ್ಕೆ ಊರಿಲ್ಲ, ನಾವು ಹಾಕಬೇಕು, ನೆಲಕ್ಕೂ ಹಾಕಬೇಕು. ಈಗ ಸದ್ಯ ಇನ್ನೂ ಹಾಕಿಲ್ವಲ್ಲ, ಅದಕ್ಕೆ ಚೀಲದಲ್ಲೇ ಇಟ್ಟಿದ್ದೀವಿ. ಕೆಳಗಡೆ ಹೋಗಿ ಅಡಿಕೆ ಸಸಿ ಮೊಳಕೆಗೆ ಸ್ವಲ್ಪ ನೀರು ಹಾಕೋಣ ಬನ್ನಿ. ಸಾಂಬಾರು ಇನ್ನೂ ಏನು ಮಾಡೋದು ಗೊತ್ತಿಲ್ಲ, ನೋಡೋಣ. ಆದರೆ ಏನಾದರೂ ಸಾಂಬಾರು ವ್ಲಾಗು, ಇಲ್ಲಾಂದರೆ ವ್ಲಾಗ್ನಿಲ್ಲೇ ಮುಗಿಸ್ತೇನೆ. ಸ್ವಲ್ಪ ಕೆಲಸ ಬಿಸಿಲಲ್ಲಿ ಕೆಲಸ ಮಾಡೋದು ಅಂದರೆ ಎಲ್ಲ 11 ಗಂಟೆ ಒಳಗೆ ಮನೆ ಕೆಲಸ ಪೂರ್ತಿ ಮುಗಿದ್ರೆ ಚೆನ್ನಾಗಿರುತ್ತೆ. ಮನೆ ಕೆಲಸ ಮುಗಿಯಬಹುದು, ನಾನೊಂದು ಸ್ವಲ್ಪ ಬೇಗ ಬೇಗನೆ ಮಾಡ್ತೀನಿ, ಮುಗಿಬೋದು. ಆದರೆ ಈ ವಿಡಿಯೋ ಅಂತ ಇಟ್ಕೊಂಡ್ರೆ ಅರ್ಧ ಗಂಟೆ ಆಗೋ ಕೆಲಸ 1.5 ಅವರ್ ಅಂತೂ ಬೇಕು. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡೋದಾದರೂ ಮಾತ್ರ ಲೇಟಾಗುತ್ತೆ, ಕಷ್ಟ ಆಗುತ್ತೆ. ಆದರೂ ಕಷ್ಟ ಅಂತ ಯಾವುದ್ರ ಒಳ್ಳೆತನದಲ್ಲಿ ನಾವು ಕೆಲಸ ಮಾಡ್ತೀವಿ ಅಂದರೆ ಕಷ್ಟ ಇದ್ದೇ ಇರುತ್ತೆ. ಕಷ್ಟ ಇದ್ದರೆ ಸುಖ, ಕಷ್ಟ ಅಂತ ಗೊತ್ತಾಗದೆ ಸುಖ, ಸುಖ ಅಂತ ಗೊತ್ತಾಗದೆ ಕಷ್ಟ ಇದ್ದಾಗಲ್ವಾ. ಅದಕ್ಕೋಸ್ಕರ ಬನ್ನಿ, ನನ್ನ ವ್ಲಾಗೆಲ್ಲ ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಕೆಳಗಡೆ ಹೋಗಿ ಅಡಿಕೆ ಸಸಿಗೆ ಎಲ್ಲ ನೀರು, ಅಡಿಕೆ ಗೋಟಿಗೆ ನಾವು ಗೋಟು ಅಂತೀವಿ, ನೀರು ಬಿಡೋಣ.
ಇದನ್ನೆಲ್ಲ ಹೀಗೆ ಅಂದರೆ ಮೊಳಕೆ ಬರೋವರೆಗೂ ಹೀಗೇನೂ ಕೂಡ ಇಡ್ಬೋದು. ಅಂದರೆ ಕಂಪಲ್ಸರಿ ದಿನಕ್ಕೆ 2ರಿಂದ 3 ಸರಿ ನೀರು ಹಾಕಲೇಬೇಕು. ಸ್ವಲ್ಪ ನೆರಳಲ್ಲಿಟ್ಟರೆ, ಅಂದರೆ ಜಾಸ್ತಿ ನೀರಾಡುತ್ತಲ್ಲ ಆ ಜಾಗದಲ್ಲಿಟ್ಟರೆ, ಮೊದಲೆಲ್ಲ ಬಚ್ಚಲು ಮನೆಗಳಲ್ಲೇ ಅಡಿಕೆ ಗೋಟನ ಈ ರೀತಿ ಚೀಲಕ್ಕೆ ಹಾಕಿ ಇಡ್ತಾಯಿದ್ರು. ಯಾಕೆಂದರೆ ಬಚ್ಚಲು ಮನೆಯಲ್ಲಿ ಯಾವಾಗಲೂ ನೀರಾಡುತ್ತೆ ಅಂತ ಹೇಳಿ. ಈಗೆಲ್ಲ ಬಚ್ಚಲು ಮನೆಯೊಳಗೆ ಇವನ್ನ ಇಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಇಲ್ಲೊಂದು ಮರದಡಿಯಲ್ಲಿ ಬಟ್ಟೆ ಒಗೆಯೋ ಹತ್ರ ಇಟ್ಕೊಂಡಿದ್ದೀನಿ. ಮತ್ತು ಈ ರೀತಿ ಮಾಡೋದಕ್ಕಿಂತ ನೆಲಕ್ಕೆ ಹಾಕಿ ಬೆಳೆದ್ರೆ ತುಂಬ ಚೆನ್ನಾಗಿ ಬರುತ್ತೆ ಮೊಳಕೆ ಎಲ್ಲ. ನಾವು ಹಾಕಬೇಕು, ಆದರೆ ಒಂದು ಸ್ವಲ್ಪ ಲೇಟ್ ಆಯಿತು, ಅದಕ್ಕೋಸ್ಕರ ನೀರು ಹಾಕ್ತಾಯಿದ್ದೀವಿ. ನಾವು ನೆಲಕ್ಕೆ ಹಾಕ್ತೀವಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾಕೆಂದರೆ ನಾನಿನ್ನೂ ಅಡುಗೆ ಮಾಡಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾ ಅಡುಗೆ ಮಾಡೋಕ್ಕೋದ್ರೆ ಸ್ವಲ್ಪ ಟೈಮ್ ಆಗುತ್ತೆ. ಅದಕ್ಕೋಸ್ಕರ ಇವತ್ತಿನ ವ್ಲಾಗು ಕೂಡ ಲಾಂಗ್ ಆಗುತ್ತೆ. ನಿಮಗೆಲ್ಲ ನನ್ನ ವ್ಲಾಗ್ಗಳು ಇಷ್ಟವಾಗ್ತಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿಮಗೆಲ್ಲ ನನ್ನ ವ್ಲಾಗ್ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Take care, bye.